ಅಡಿಕೆ ಸೈಜ್ ಯಾವುದೇ ಆದರೂ ತೊಂದರೆ ಇಲ್ಲ, ದೊಡ್ಡದು ಸಣ್ಣದು ಯಾವುದಾದ್ರೂ ಕೂಡ ಅದು ಅಡ್ಜಸ್ಟ್ ಆಗಿ ಕೊಡ್ತದೆ. ಅಡಿಕೆ ಸುಲಿಯುವಾಗ ಈ ರೀತಿಯ ಒಳ್ಳೆ ಅಡಿಕೆ ಸಿಕ್ಕಿದ್ರೆ ಸುಲಿಲಿಕ್ಕೆ ದೊಡ್ಡ ಸಂಗತಿ ಅಲ್ಲ, ಸುಲಭ ಆಗ್ತದೆ. ಆದರೆ ಈ ರೀತಿಯ ರೋಗದ ಅಡಿಕೆ, ಚೆಪ್ಪುಗೂಟ ಎಲ್ಲ ಸಿಕ್ಕಿದ್ರೆ ಕೆಲಸದವರಿಗೂ ಕಷ್ಟ, ನಿಧಾನವೂ ಆಗ್ತದೆ, ಅದು ಸ್ವಲ್ಪ ತಲೆನೋವಿನ ಸಂಗತಿ. ಆದರೆ ಈ ಮೆಷಿನಲ್ಲಿ ಸುಲಭವಾಗಿ ಈ ರೀತಿಯ ಅಡಿಕೆಯನ್ನು ಕೂಡ ಸುಲಿಲಿಕ್ಕಾಗ್ತದೆ. ಒಳ್ಳೆ ಅಡಿಕೆ ಅಂತೂ ಸುಲಭವಾಗ್ತದೆ, ಈ ರೀತಿಯ ಅಡಿಕೆಯನ್ನು ಕೂಡ ತುಂಬ ತಲೆಬಿಸಿ ಇಲ್ಲದೆ ಸುಲಿಬಹುದು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಬಳಿಯ ಶ್ರೀ ಅಚ್ಯುತ ಭಟ್ ಮೂಡಲ ಅಂತ ಹೇಳುವ ಕೃಷಿಕರ ಬಳಿ ಬಂದಿದ್ದೇನೆ, ಒಂದು ಅಡಿಕೆ ಸುಲಿಯುವ ಸುಲಭವಾದ ಸಾಧನದ ಪರಿಚಯ ಮಾಡಲು. ನಾನು ಕೆಲವು ಸಮಯದ ಹಿಂದೆ ಈ ಮೆಷಿನ್ನ ಪರಿಚಯ ಮಾಡಿದ್ದೆ. ಈ ಕೃಷಿಕರೇ ಸ್ವತಃ ಅದರ ಪರಿಚಯ ಮಾಡಿಕೊಟ್ಟಿದ್ರು, ಅಡಿಕೆ ಸುಲಿಯುವ ಸಾಧನ ಅಂತ ಹೇಳಿಕೊಂಡು. ಅದರ ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಹೊಸ ರೀತಿಯ ಸಾಧನವನ್ನು ಡೆವಲಪ್ ಮಾಡಿ ಬಿಟ್ಟಿದ್ದಾರೆ. ನಾನೊಂದು 2 ವರ್ಷದ ಹಿಂದೆ ಈ ವಿಡಿಯೋ ಮಾಡಿದ್ದು ನಿಮ್ಮದು. ನೀವು ಎಷ್ಟು ಸಮಯದಿಂದ ಇದನ್ನು ಉಪಯೋಗ ಮಾಡ್ತಾ ಇದ್ದೀರಿ?
ಈಗ ಹಳೆ ಮೆಷಿನ್ ಇದೊಂದು 4 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇವೆ, 4ರಿಂದ 5 ವರ್ಷದವರೆಗೆ. ಇದೀಗ ಹೊಸ್ತು ಹೊಸ್ತು ಅಂತ ಹೇಳಿದ್ರೆ ಇದರ ಟೆಕ್ನಾಲಜಿ ಸ್ವಲ್ಪ ಸರಿ ಉಲ್ಟ ಮಾಡಿದ್ದೇವೆ ನಾವು. ಈ ಟೀತನ್ನು ಕೆಳಗಿದ್ದದ್ದು ಈಗ ಉಲ್ಟ ಮಾಡಿ ಮೇಲಕ್ಕೆ ಮಾಡಿದ್ದೇವೆ. ಈಗ ನಮಗೆ ಅಂದ್ರೆ ಇದರಲ್ಲಿ ಮತ್ತೆ ಇದಕ್ಕೆ ಇಡುವಂಥದ್ದು, ಇದು ಇಟ್ಟು ಪ್ರೆಸ್ ಮಾಡಿದ್ರೆ ಮುಗೀತದೆ.
ಸರಿ.
ಇದರಲ್ಲಿ ಏನು ಅಂತ ಹೇಳಿದ್ರೆ ನಾವು ಸ್ವಲ್ಪ ಹೀಗೆ ಇಟ್ಟು ಸ್ವಲ್ಪ ಟೈಮಿಂಗ್ಸ್ ಇದರಲ್ಲಿ ಸ್ವಲ್ಪ ಸೇವ್ ಆಗ್ತದೆ ನಮಗೆ. ಇದರಲ್ಲಿ ನಮಗೆ ಹೀಗೆ ಕರಿಗೋಟು ಇದೆಲ್ಲ ಪ್ರೆಸ್ ಮಾಡಿದ ಕೂಡಲೇ ಇಲ್ಲಿ ಕೆಳಗೆ ಬೀಳ್ತದೆ ಅಡಿಕೆಯನ್ನು. ಇದರಲ್ಲಿ ಆ ಆಪ್ಷನ್ಸ್ ಯಾವುದು ಇಲ್ಲ ಮೊದಲಿನ ಹಳೆ ಇದರಲ್ಲಿ. ಇದರಲ್ಲಿ ಸ್ವಲ್ಪ ಸುಲಭ ಆಗ್ತದೆ ಈ ಮೆಷಿನ್ನಲ್ಲಿ.
ಈಗ ಎಲ್ಲರ ಕೃಷಿಕರಿಗೆ ಒಂದು ಡೌಟ್ ಅಂತ ಹೇಳಿದ್ರೆ, ಒಂದು ಗಂಟೆಗೆ ಎಷ್ಟು ಸುಲಿಬಹುದು ಇದನ್ನು ಅಂತ ಹೇಳಿಕೊಂಡು, ಎಷ್ಟು ಅಡಿಕೆಯನ್ನು ಸುಲಿಬಹುದು ಅಂತ ಹೇಳಿ.
ಅದನ್ನು ನಾವು ಇದರಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಕೆಪಾಸಿಟಿ ಅಂತ ಇರ್ತದೆ. ಒಬ್ಬರು 10 ಕಿಲೋ ಸುಲಿಬೋದು, ಒಬ್ಬರು 1 ಕಿಲೋ ಕೂಡ ಸುಲಿಲಿಕ್ಕೆ ಆಗದೇ ಇದ್ದವರದ್ದು ಇರ್ಬೋದು. ಇದು ಮೇನ್ ಕಾನ್ಸೆಪ್ಟ್ ಅದಲ್ಲ. ನಮ್ಮದು ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದು 70 ವರ್ಷವೋ 80 ವರ್ಷದವರಿಗೆ ಸಹ ಸ್ವಲ್ಪ ಇದನ್ನು ಪ್ರೆಸ್ ಮಾಡಲಿಕ್ಕೆ ಶಕ್ತಿ ಇದ್ದವರು, ಕೈಕಾಲು ನೋವು, ಸೊಂಟ ನೋವು, ಎಂತ ನೋವು ಇದ್ರೂ ಒಂದು ಚೇರ್ ಹಾಕಿ ಒಂದು ಟೇಬಲ್ ಮೇಲೆ ಇದನ್ನು ಇಟ್ಟರೆ ಎಷ್ಟೊತ್ತಿಗೆ ಅವರ ಟೈಮಿಂಗಿಗೆ ಸುಲಿತಾ ಇರಬಹುದು.
ಹೌದು ಹೌದು.
ಅದೊಂದು ಬೆನಿಫಿಟ್ ಇದರದ್ದು. ಮತ್ತೆ ಫಾಸ್ಟಿನ ಕಾನ್ಸೆಪ್ಟ್ ಇದರಲ್ಲಿ ಇಲ್ಲ. ನಿಮಗೆ ಕೆಲಸದವರು ಈಗ ಕ್ವಿಂಟಲ್ ಸುಲಿತಾರೆ, 1.5 ಕ್ವಿಂಟಲ್ ಸುಲಿತಾರೆ, ಬಟ್ ಅದು ಯಾವುದು ಇದಕ್ಕೆ ಕನ್ಸಿಡರ್ ಮಾಡಲಿಕ್ಕೆ ಆಗುದಿಲ್ಲ. ನಮ್ಮ ಕೆಪಾಸಿಟಿ ಎಷ್ಟು ಉಂಟು ಅಷ್ಟರಲ್ಲಿ ನಾವು ಹೋಗ್ತಾ ಇದ್ದೇವೆ.
ನಾನು ನೋಡಿದಾಗೆ ತುಂಬಾ ಸುಲಭವಾಗಿ ಸುಲಿಲಿಕ್ಕೆ ಆಗ್ತದೆ. ನಂಗೀಗ ಎಂತ ಕಲ್ತು ಬಂದು ನಾನು ಇಲ್ಲಿ ಸುಲಿತಾ ಇರೋದಲ್ಲ, ನಂಗೆ ಸುಲಿಲಿಕ್ಕೆ ಆಗ್ತದೆ ಯಾವುದೇ ತೊಂದರೆ ಇಲ್ಲದೆ. ಆದ್ರೆ ಒಂದು ಕ್ವಶನ್ ಅಂತ ಹೇಳಿದ್ರೆ, ಇದರಲ್ಲಿ ಮೇಂಟೆನೆನ್ಸ್ ಏನಾದ್ರೂ ಬರ್ಬೋದಾ? ಇದನ್ನು ನೀವು ಸಾಧಾರಣ 4 ವರ್ಷದಿಂದ ಉಪಯೋಗ ಮಾಡ್ತಾ ಇದ್ರಿ, ಏನಾದ್ರೂ ತೊಂದರೆ ಆಗ್ಲಿಕ್ಕೆ ಉಂಟಾ? ಹಾಗೇನಾದ್ರೂ ಮೇಂಟೆನೆನ್ಸ್ ಇದೆಯಾ?
ಹಾಗೇನಾದರೂ ನೆಗೆಟಿವ್ ಪ್ರಾಬ್ಲಮ್ಸ್ ಯಾವುದು ಬರಲಿಲ್ಲ. ಬರುದಂದ್ರೆ ಅಂತ ಅಂತ ಹೇಳಿದ್ರೆ ಕೆಲವು ವೆಲ್ಡ್ ಬಿಡುವಂತಹ ಒಂದೊಂದು ಇದಿರ್ತದೆ. ತುಂಬ ನಿಮಗೆ ಕ್ವಿಂಟಲ್ ಗಟ್ಟಲೆ ಅಡಿಕೆ ಸುಲ್ದ ಆಗುವಾಗ ಸಣ್ಣದು ಇದು ಸವಿಯದೇ ಇಲ್ಲ. ಈಗ 4 ವರ್ಷದಿಂದ ಇದು ಬ್ಲೇಡ್ಗಳು ಯಾವುದೂ ಸವಿಲಿಲ್ಲ. ಸಣ್ಣ ಒಂದು ಲೂಸ್ ಆಗುವಂಥದ್ದೆಲ್ಲ ಉಂಟು, ಈ ಎಂಥದ್ದು ಸ್ಕ್ರೂಗಳು ಲೂಸ್ ಆಗುವಂಥದ್ದು ಬಿಟ್ಟರೆ ಮತ್ತೆ ಯಾವುದು ವೆಲ್ಡ್ ಸಮೇತ ಹೋಗ್ಲಿಲ್ಲ ಇಷ್ಟವರೆಗೆ. ಹೋಗುವಂಥದ್ದು ಒಂದೇ ಈ ಸ್ಪ್ರಿಂಗ್. ಈ ಸ್ಪ್ರಿಂಗ್ ಅಂದು ಸುಮಾರು ಸರ್ತಿ ಆಕ್ಷನ್ ಆಗುವಾಗ ಸ್ಪ್ರಿಂಗ್ ಇಲ್ಲಿಂದ ಕಟ್ ಆಗ್ತದೆ. ಅದು ನಮಗೆ ಈಗ ಹೀರೋ ಹೊಂಡದ ಸ್ಟ್ಯಾಂಡ್ ಸ್ಪ್ರಿಂಗ್ ಕೂಡ ಇದಕ್ಕೆ ಆಗ್ತದೆ.
ಹಾ ಸರಿ
ನೆಕ್ಸ್ಟ್ ಎಂತ ಅಂತ ಹೇಳಿದ್ರೆ ಇದೇ ಸ್ಪ್ರಿಂಗ್ ಅನ್ನ ವಾಪಸ್ ಹೇಗೆ ಇದರ ಎಂಡ್ ಬೆಂಡ್ ಮಾಡಿದ್ರೆ ನಮಗೆ 2-3 ಸರ್ತಿ ಇದನ್ನೇ ಯೂಸ್ ಮಾಡಲಿಕ್ಕೆ ಆಗ್ತದೆ.
ಸರಿ,
ಮತ್ತೆ ಬೇರೆ ಯಾವುದೇ ಮೇಂಟೆನೆನ್ಸ್ ಇದರಲ್ಲಿ ಹೆಚ್ಚಾಗಿ ಬರುವುದಿಲ್ಲ. ಬಂದರೂ ಕೂಡ ನಾವೇ ಇದನ್ನು ಸಾಲ್ವ್ ಮಾಡುವಂತಹ ವಿಚಾರವೇ ಇರುವುದು.
ಸಾಲ್ವ್ ಮಾಡಿಕೊಳ್ಬೋದು.
ಸಿಂಪಲ್ ಇದು, ಮೆಷಿನ್ ಸಿಂಪಲ್ ಆಗಿದೆ.
ಮತ್ತೆ ಈ ಹಲ್ಲು ಇರುವಂತ ಜಾಗದಲ್ಲಿ 2 ಸ್ಪ್ರಿಂಗ್ ಎಕ್ಸ್ಟ್ರಾ ಇದೆ, ಅದಕ್ಕೊಂದು
ಅದರಲ್ಲಿ ನಾವು ಎಲ್ಲದಕ್ಕೂ ಮೇಂಟೈನ್ ಮಾಡುದಂದ್ರೆ ಈ ಸ್ಪ್ರಿಂಗ್ ಇದು ಪ್ರತಿ ಸರ್ತಿ ಸುಲಿಯೋ ಮೊದಲು ಈ ಇದಕ್ಕೆಲ್ಲ ಈ ಸ್ಪ್ರಿಂಗ್ಗಳಿಗೆ ಆಯಿಲ್ ಕೊಡಬೇಕಾಗ್ತದೆ. ಹೀಗೆ ಇಲ್ಲೆಲ್ಲ ಆಯಿಲ್ ಕೊಟ್ಟರೆ ಸ್ವಲ್ಪ ಬಾಳುವಿಕೆ ಜಾಸ್ತಿ ಬರ್ತದೆ.
ಬಾಳುವಿಕೆ ಜಾಸ್ತಿ ಬರ್ತದೆ.
ಇಲ್ಲದ್ರೆ ನಮಗೆ ಈ ಆಪರೇಟ್ ಮಾಡಲಿಕ್ಕೂ ಸುಲಭ ಆಗ್ತದೆ.
ಹೌದು ಹೌದು, ಹೇಳಿದ್ರೆ ನಮ್ಗೆ ಕೆಲಸ ಇರುವಂತದ್ದು ಕೆಳಗೆ ದೂಡ್ಲಿಕ್ಕೆ ಮಾತ್ರ, ಮೇಲೆ ಅದರಷ್ಟಕ್ಕೆ ಅದರದ್ದು ಬರ್ತದೆ.
ಮಾತ್ರ ಮಾತ್ರ ಅದರಷ್ಟಕ್ಕೆ ಹೋಗ್ತದೆ. ಆಗ ನಾವು ಈ ಆಯಿಲ್ನ ಇದು ಕೊಟ್ಟರೆ ಸ್ವಲ್ಪ ಮೇಂಟೆನೆನ್ಸ್ ಕೂಡ ಒಳ್ಳೇದಾಗ್ತದೆ. ಹೋಗುವಂಥದ್ದು ಯಾವುದೇ ವಿಚಾರದಲ್ಲಿ ಇದರಲ್ಲಿ ಹೋಗುವಂಥದ್ದು ಏನಿಲ್ಲ. ಹೋದರೆ ಈ ಸ್ಪ್ರಿಂಗ್ ಮಾತ್ರ, ಅದು ನಿಮಗೆ ಊರಿನಲ್ಲಿ ಸಿಗ್ತದೆ. ಅದು
ಇದನ್ನು ಸುಲಿಯುವಾಗ ಎರಡೇ ಅಂಶ ಗಮನದಲ್ಲಿಟ್ಟುಕೊಳ್ಬೇಕು. ಒಂದು ಮೂತಿ ಈ ಸೈಡ್ ಇರಬೇಕು, ಮತ್ತೆ ಇಟ್ಟು ಮೇಲಿನಿಂದಲೇ ವೇಗವಾಗಿ ದೂಡುದಲ್ಲ, ಇಟ್ಟು ನಿಧಾನವಾಗಿ ಆ ಹಲ್ಲಿಗೆ ತಾಗುವಲ್ಲಿವರೆಗೆ ಸ್ವಲ್ಪ ನಿಧಾನವಾಗಿ, ಮತ್ತೆ ಒಂದೇ ಕಟ್ ಈ ರೀತಿ. ಇದು ಇಟ್ಟು ಇಟ್ಟು ನೋಡಿಕೊಂಡು ಮಾಡೋದು ಯಾರು ಅಂತ ಹಾಗೆಲ್ಲ ಕೇಳಬೇಡಿ, ಯಾಕಂತ ಹೇಳಿದ್ರೆ ಇದು ಒಂದೆರಡು ಸಲ ಮಾಡಿದಾಗ ವೇಗವಾಗಿ ಆಗ್ತದೆ, ಅಭ್ಯಾಸ ಆದ ಕೂಡಲೇ ಸುಲಭದಲ್ಲಿ ಆಗ್ತದೆ.
ಅಭ್ಯಾಸ.
ನಾನೀಗ ಅಭ್ಯಾಸ ಆಗಿ ಮಾಡ್ತಾ ಇರೋದಲ್ಲ ನೋಡಿ, ನಾನೇ ಸಾಧಾರಣ ಗಂಟೆಗೊಂದು ಕ್ವಿಂಟಲ್ ಸುಲಿಬೋದೇನೋ ಸ್ವಲ್ಪ ಹೊತ್ತಲ್ಲಿ. ಹೆಚ್ಚಿನ ಅಡಿಕೆ ಎಲ್ಲ ತನ್ನಿಂದ ತಾನೇ ಕೆಳಗೆ ಬೀಳ್ತದೆ, ಒಳ್ಳೆ ಅಡಿಕೆಗಳೆಲ್ಲ. ಕೆಲವು ಗೆಂಟಿನಾಗಿರೋದು ಮಾತ್ರ ಒಮ್ಮೆ ಹೀಗೆ ಮಾಡ್ಬೇಕಷ್ಟೆ. ಇವರ ಹೆಸರು ಜಾಯ್ ಅಗಸ್ಟಿನ್, ಈ ಮೆಷಿನ್ನ ಮೂಲ ಸಂಶೋಧಕರು. ಅವರ ಗೆಳೆಯರು ಶ್ರೀ ಅಚ್ಯುತ ಭಟ್. ಅವರ ಹತ್ರ ಇವರ ಪರಿಚಯ ಮಾಡಿಕೊಳ್ಳೋಣ.
ಇವರು ಜೋಯ್ ಅಗಸ್ಟಿನ್, ಮಲಪ್ಪುರಂ ಡಿಸ್ಟ್ರಿಕ್ಟಿನಲ್ಲಿ ಇರುವುದೀಗ, ಕೇರಳದ. ಇವರು ಕಣ್ಣೂರು, ಮೂಲತಃ ಇವರು ಕಣ್ಣೂರಿನವರು, ಕೇರಳದ ಕಣ್ಣೂರಿನವರು. ಇವರು ಮಲಪ್ಪುರಂನಲ್ಲಿ ಹೋಗಿ ಒಂದು ಸ್ಕೂಲ್ ಟೀಚರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅದರ ಎಡೆಯಲ್ಲಿ ಅವರಿಗೆ ಟೈಮ್ ಸಿಗ್ತಾ ಇರುವಾಗ ಇದರದ್ದೊಂದು ಸಂಶೋಧನೆ ಮಾಡಿ ಈಗ ಇದರಲ್ಲಿ ಸಕ್ಸಸ್ ಆಗಿದ್ದಾರೆ. ಇವರಿಗೆ ಕನ್ನಡ ಬಾರದಿದ್ದ ಕಾರಣ ಈ ಕರ್ನಾಟಕದಲ್ಲಿ ಮಲಯಾಳಂ ಅಷ್ಟು ತಿಳಿಯುವುದಿಲ್ಲ ಜನರಿಗೆ. ಅದಕ್ಕೆ ಅದರ ಕಮ್ಯುನಿಕೇಷನಿಗೋಸ್ಕರ ಇವರು ನನ್ನ ಫ್ರೆಂಡ್ ಆದ ಕಾರಣ ನಾನು ಇದರಲ್ಲಿ ಕಮ್ಯುನಿಕೇಷನಿಗೋಸ್ಕರ ಇವರೊಟ್ಟಿಗೆ ಸೇರ್ತಾ ಇದ್ದೇನೆ. ಇದೀಗ ಹೊಸ ಮಾಡೆಲಿಗೆ 3600 ಪ್ಲಸ್ ಕೊರಿಯರ್, ಮತ್ತು ಹಳೆ ಮಾಡೆಲಿಗೆ 4000 ಪ್ಲಸ್ ಕೊರಿಯರ್. ಅಗತ್ಯ ಇದ್ದ ಕೃಷಿಕರು ವಿಡಿಯೋದಲ್ಲಿ ನಂಬರ್ ಹಾಕಿದ್ದೇವೆ, ಅದನ್ನು ವಾಟ್ಸಪ್ ಮುಖಾಂತರ ನೀವು ತಿಳಿಸಿದರೆ ನಾವು ಕಳಿಸಿಕೊಡುವ ವ್ಯವಸ್ಥೆ ಮಾಡುತ್ತೇವೆ. ನಮಸ್ತೆ. ನಮಸ್ತೆ.
ಅಡಿಕೆ ಸೈಜ್ ಯಾವುದೇ ಆದರೂ ತೊಂದರೆ ಇಲ್ಲ, ದೊಡ್ಡದು ಸಣ್ಣದು ಯಾವುದಾದ್ರೂ ಕೂಡ ಅದು ಅಡ್ಜಸ್ಟ್ ಆಗಿ ಕೊಡ್ತದೆ. ಈಗ ನಾನೊಂದು ಕಾಲು ಗಂಟೆ ಅಭ್ಯಾಸ ಮಾಡಿದರೆ ವೇಗವಾಗಿ ಸುಲಿಬೋದು. ಮೂತಿ ಈ ಸೈಡ್ ಇರಲಿ. ನೋಡಿ, ಅಷ್ಟೇ. ಈ ಕಸ. ಈ ವಿಡಿಯೋ ನಿಮಗೆ ಖುಷಿಯಾಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.